ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಯೋಚಿಸುವ ಮತ್ತು ಆಲೋಚಿಸುವ ಸರಿಯಾದ ವಿದ್ಯೆಯಾದ್ರೂ ಯಾವುದು ಅನ್ನೋದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಮನುಷ್ಯನ ಈ ಅಸ್ತಿತ್ವ ಎಂಬತಕ್ಕಂಥದ್ದೇನಿದೆ, ಈ ಮನುಷ್ಯನ ಅಸ್ತಿತ್ವ ಎಂಬತಕ್ಕಂಥದ್ದೇನಿದೆ, ಈ ಅಸ್ತಿತ್ವ ಇರ್ತಕ್ಕಂಥದ್ದೇ ಮನುಷ್ಯನ ಯೋಚನೆ ಮತ್ತು ಆಲೋಚನೆಗಳ ಅನ್ವಯ. ಹಾಗಾದ್ರೆ ಆ ಮತ್ತು ಯೋಚನೆ ಮತ್ತು ಆಲೋಚನೆಯ ವಿದ್ಯೆ ಎಂಬತಕ್ಕಂಥದ್ದೇನಿದೆ, ಈ ವಿದ್ಯೆ ಯಾವುದು, ಆ ವಿದ್ಯೆಯ ಸಹಾಯದಿಂದ ಏನ್ ನಡೆಯುತ್ತೆ, ಈ ಒಂದು ವಿದ್ಯೆಯನ್ನ ಕಲಿತಕ್ಕಂಥದ್ದು ಹೇಗೆ, ಅದರ ಸದ್ಬಳಕೆಯನ್ನ ಮಾಡಿಕೊಳ್ತಕ್ಕಂಥದ್ದು ಹೇಗೆ, ಇದ್ರ ಬಗ್ಗೆ ವಿಡಿಯೋದಲ್ಲಿ ನೋಡೋಣ. ಒಂದು ಕಲ್ಲನ್ನು ಶಿಲೆಯಾಗಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆ ಶಿಲ್ಪಿಯ ಉಳಿಯೇಟೇನಿದೆ ಅಷ್ಟು ಮಾತ್ರ ಸಾಕಾಗೋದಿಲ್ಲ. ಅದರ ಹಿಂದಿನ ಮಿದುಳಿನ ಚಿತ್ರಣ, ಆ ಮಿದುಳಿನ ಚಿತ್ರಣಕ್ಕೆ ಸಹಕಾರಿಯಾಗಿರ್ತಕ್ಕಂಥ ಜ್ಞಾನ, ಆ ಜ್ಞಾನಕ್ಕೆ ಸಹಕಾರಿಯಾಗಿರ್ತಕ್ಕಂತಹ ಜೀವಾತ್ಮದ ಶಕ್ತಿ ಮತ್ತು ಅದು ಮಾಡಿರ್ತಕ್ಕಂತಹ ಸರಿಯಾದಂಥ ಪುಣ್ಯ ಕಾರ್ಯಗಳು, ಈ ಎಲ್ಲಾ ಅಂಶಗಳ ಸಮ್ಮಿಶ್ರಣದಿಂದ ಒಂದು ಕಲ್ಲಿನಲ್ಲಿ ಶಿಲೆಯನ್ನ, ಅಂದ್ರೆ ಆ ಶಿಲ್ಪಿ ಒಂದು ಕೆತ್ತನೆಯನ್ನ ಮಾಡಲು ಸಾಧ್ಯವಾಗುತ್ತೆ. ಅದು ಯಾವ ರೀತಿಯಾಗಿ? ಪ್ಲೈನ್ ಕಲ್ಲನ್ನು ತಗೊಂಡು ಒಂದು ಪ್ರತಿಮೆಯನ್ನಾಗಿ ರೂಪಿಸುವುದು. ಇದರಲ್ಲಿ ಯಾವ ವಿದ್ಯೆ ಸಮ್ಮಿಲಿತವಾಗಿತ್ತು? ಪುಣ್ಯ, ಆತ್ಮಶಕ್ತಿ, ಜ್ಞಾನ ಮತ್ತು ಅದನ್ನು ಬಳಕೆಯನ್ನು ಮಾಡಲಿಕ್ಕೆ ತಂದಿರತಕ್ಕಂಥ ಆಯಸ್ಸು, ಆ ಮನುಷ್ಯನಲ್ಲಿರುವ ಇಚ್ಛೆ, ಇಷ್ಟಂಶಗಳ ಮಿಶ್ರಣದಿಂದ ಆ ಒಂದು ಮೂರ್ತಿ ರಚಿತವಾಯಿತು. ಹೀಗಿದ್ದಾಗ ಮನುಷ್ಯನ ಸಂಪೂರ್ಣ ಚಿತ್ರಣ ಎಂಬತಕ್ಕಂಥದ್ದು ಅಡಗಿರೋದು ಯೋಚಿಸುವ ಮೂಲಕ, ಆಲೋಚಿಸುವ ಮೂಲಕ. ಇದಕ್ಕೆ ಸಹಕಾರಿಯಾಗಿರ್ತಕ್ಕಂಥ ಅಂಶಗಳ ಬಗ್ಗೆ ನಾನು ಈಗಾಗಲೇ ಹೇಳಿದೆ. ಹಾಗಿದ್ರೆ ನಮ್ಗೆ ಈ ಅಂಶಗಳೆಲ್ಲ ಯಾವುದು ಗೊತ್ತಿಲ್ಲ, ನಮ್ಗೆ ಈ ಅಂಶಗಳ ಬಗ್ಗೆ ಅರಿವಿಲ್ಲ. ಆದಾಗ್ಯೂ ಕೂಡ ಯೋಚಿಸಿ ಆಲೋಚಿಸಿ ಕಾರ್ಯವನ್ನು ಮಾಡೋದಕ್ಕೆ ಇರ್ತಕ್ಕಂಥ ಸಕಾರಾತ್ಮಕ ವಿದ್ಯೆ ಆದ್ರೂ ಯಾವುದು? ಮನುಷ್ಯನ ಆ ಆಲೋಚಿಸುವ ಯೋಚಿಸುವ ವಿದ್ಯೆಗೂ ಮುನ್ನ ಮನುಷ್ಯ ದೇಹದ ಜೀವಾತ್ಮದ ಸ್ಥಿತಿಗತಿಯನ್ನು ಒಂದ್ಸಾರಿ ನೋಡೋಣ.
ಪ್ರತಿಯೊಂದು ದೇಹಗಳೇನಿದ್ದಾವೆ ನಾವು ಕೋಟಿ ಕೋಟಿ ಭೂಮಿ ಮೇಲೆ, ಆ ಕೋಟಿ ಕೋಟಿ ಭೂಮಿ ಮೇಲೆ ಇರ್ತಕ್ಕಂತಹ ಜೀವಾತ್ಮದ ಲಕ್ಷಣ ಏಕಸ್ಥಿತಿಯಲ್ಲೇ ಇರೋದಿಲ್ಲ. ಈಗ ಗಮನಿಸಿ, ಯಾವುದೇ ರೀತಿಯಾದಂತಹ ಒಂದು ಕರ್ಮಫಲ ಮನುಷ್ಯನ ಎದುರಿಗೆ ಬಂದ್ರೆ, ಗಮನಿಸಿ, ಯಾವುದೇ ಒಂದು ಕರ್ಮಫಲ ಮನುಷ್ಯನ ಎದುರಿಗೆ ಬಂದ್ರೆ, ಇಲ್ಲಿ ಪದಗಳನ್ನ ಗಮನಿಸಿ, ಯಾವುದೇ ಒಂದು ಕರ್ಮ ಫಲ ಅಂದ್ರೆ ಪೂರ್ವ ನಿಯೋಜಿತ ಆಗಿತ್ತು, ಅದು ಕಾರ್ಯವನ್ನು ಮಾಡಿ ನಿಶ್ಚಯವಾಗಿತ್ತು. ಕರ್ಮಫಲ ಎದುರಿಗೆ ಅಂದ್ರೆ ಮನುಷ್ಯನ ಎದುರಿಗೆ ಬಂದರೆ, ಅಂದ್ರೆ ಆ ಘಟನೆಗಳು ಬರ್ತಾ ಇದೆ ಅಂತ. ಆ ಸಂದರ್ಭದಲ್ಲಿ ಏನೇನಾಗುತ್ತೆ, ಆ ಮನುಷ್ಯ ಆ ಸಮಯಕ್ಕೆ ಯೋಚಿಸುವ ಆಲೋಚಿಸುವ ಸ್ವತಂತ್ರವನ್ನ ಕಳೆದುಕೊಳ್ಳುತ್ತಾನೆ. ಈಗ ಕೋಟಿ ಕೋಟಿ ಜನಗಳಿಗೆ ಅಪ್ಲೈ ಮಾಡಿ ಅದನ್ನು, ಯೋಚಿಸುವ ಆಲೋಚಿಸುವ ಅವಕಾಶವನ್ನ ಕಳೆದುಕೊಳ್ಳುತ್ತಾನೆ. ಸ್ವತಂತ್ರ ಜೀವನದ ಬುನಾದಿಯಲ್ಲಿ ಆ ಜೀವ ನಡೆದುಕೊಳ್ಳುವುದಕ್ಕೆ ವಿರಾಮವನ್ನ ನೀಡಲಾಗತ್ತೆ, ಅಂದ್ರೆ ಪುಲಿಸ್ ಸ್ಟಾಪ್ ಹಾಕ್ಲಿ ಹಾಕಲಾಗತ್ತೆ. ಹೀಗಿದ್ದಂತಹ ಸಂದರ್ಭದಲ್ಲಿ ಈ ಎರಡು ಅಂಶಗಳನ್ನ ಜೊತೆ ಜೊತೆಗೆ ತೆಗೆದುಕೊಂಡು ಫ್ರೀ will ಅನ್ನು ಕೂಡ ಅದಕ್ಕೆ ನಾವು ಇನ್ಕ್ಲೂಡ್ ಮಾಡೋದಾದ್ರೆ, ಸೇರಿಸುವುದಾದರೆ, ಈ ಸಂದರ್ಭದ ಚಿತ್ರಣ ಎಂಬತಕ್ಕಂಥದ್ದೇನಿದೆ ಅದು ನಾವೆಲ್ಲಾ ಮನುಕುಲಕ್ಕೂ ಸಮಾನ ರೀತಿಯಲ್ಲಿ ಅಪ್ಲಿಕೇಟ್ ಮಾಡಿದ್ರೆ ಪ್ರತಿಯೊಬ್ಬರಿಗೂ ಕೂಡ ಯಾವುದಾದ್ರೂ ಒಂದು ಕರ್ಮಫಲ ಎಂಬತಕ್ಕಂಥದ್ದು, ನಿಶ್ಚಿತ ಕರ್ಮಫಲ ಎಂಬತಕ್ಕಂಥದ್ದೇನಿದೆ ಅದು ಮನುಷ್ಯನ ಎದುರಿಗೆ ಬರ್ತಾ ಇರುತ್ತೆ. ಆ ಕಾರಣದಿಂದ ಒಂದು ಸ್ವತಂತ್ರ ಇರಲ್ಲ, ಒಂದು ನಿಯೋಜಿತ ಕಾರ್ಯಗಳ ಫಲಕ್ಕೆ ಆ ದೇಹ, ಜೀವ ಮತ್ತು ಆ ಜೀವದ ಆಯಸ್ಸು, ಸಮಯ, ಇವು ನಾಲ್ಕು ಕೂಡ ಕಾರ್ಯ ಮಾಡಬೇಕು, ಯಾರು ತಪ್ಪಿಸ್ಕೊಂಡು ಹೋಗಂಗಿಲ್ಲ. ಹಾಗಿದ್ದಾಗ ಅಲ್ಲಿ ಯೋಚನೆಗೆ ಆಲೋಚನೆಗೆ ಸ್ವತಂತ್ರತೆ ಇಲ್ಲ. ಹೀಗಿದ್ದಂಥ ಸಂದರ್ಭದಲ್ಲಿ ಮನುಷ್ಯನ ಒಂದು ನೂರು ವರ್ಷನ ಆಯಸ್ಸಿನಲ್ಲಿ ಕೋಟಿ ಕೋಟಿ ದೇಹಗಳಲ್ಲಿ ಯಾವಾಗ ಬೇಕಾದರೂ ಯಾವುದೇ ಸಂದರ್ಭದಲ್ಲೂ ಕೂಡ ಘಟನೆಗಳು ನಡೀತಾ ಇರ್ತವಂತ ಸಂದರ್ಭದಲ್ಲಿ ಅದಕ್ಕೆ ಪೂರ್ವ ಸ್ವತಂತ್ರ ಅಥವಾ ವರ್ತಮಾನ ಸ್ವತಂತ್ರ ಮತ್ತು ಭವಿಷ್ಯದ ಸ್ವತಂತ್ರದಲ್ಲಿ ವ್ಯತ್ಯಾಸವಾಗಿರುತ್ತೆ. ಹಾಗಿದ್ದಾಗ ಯಾರಿಗೆ ನಿಶ್ಚಿತ ನಡೀತಾ ಇರುತ್ತೆ ಅಂತ ಸಂದರ್ಭದಲ್ಲಿ ಯೋಚಿಸು ಆಲೋಚಿಸು ವಿದ್ಯೆಯನ್ನ ಆ ಜೀವ ಬಯಸಿದಂತಹ ಪಕ್ಷದಲ್ಲೂ ಕೂಡ ಆಚರಣೆಯನ್ನ ಮಾಡ್ಲಿಕ್ಕೆ ಆಗೋದಿಲ್ಲ. ಕಾರಣ ಇಷ್ಟೇ, ಇಡೀ ಜಗತ್ತಿನಲ್ಲಿ ಸಕಾರಾತ್ಮಕತೆ ಎಂಬತಕ್ಕಂಥದ್ದು ಅಗಣಿತ ರೂಪದಲ್ಲಿದೆ, ಅಗಣಿತ ಸಂಖ್ಯೆಯಲ್ಲಿದೆ. ಮನುಷ್ಯ ಕುಲ ಏನಿದೆ ಅದು ಕಣ್ಣಿಗೆ ಕಾಣ್ತಿರುವಂತೆ ಆಚರಣೆ ಮಾಡ್ತಾ ಇರದೆ ಹಾನಿಕಾರಕ. ಸ್ವಲ್ಪ ಗಮನಿಸಿ, ನಮ್ಮ ಈ ಭೂಮಂಡಲವನ್ನ ನೀವು ಯೂನಿವರ್ಸ್ ಇರ್ತಕ್ಕಂಥ ರೂಪದಲ್ಲಿ ನೀವು ಗಮನಿಸಿದರೆ, ಯೂನಿವರ್ಸ್ನಲ್ಲಿ ಇರ್ತಕ್ಕಂಥ ರೂಪದಲ್ಲಿ ನಮ್ಮ ಭೂಮಂಡಲವನ್ನ ಗಮನಿಸಿದರೆ ಅದು ನನ್ನ ಹಣೆಬಟ್ಟಂಗೂ ಕಾಣಿಸೋದಿಲ್ಲ, ಸಣ್ಣಕ್ಕೆ ಅಷ್ಟು ಒಂದು ಚುಕ್ಕಿಯಂತೆ ಕಾಣುತ್ತೆ ಭೂಮಂಡಲ. ಭೂಮಂಡಲ ನಮ್ಮ ಭೂಮಾತೆ ಏನು ಒಂದು ಚುಕ್ಕಿಯಂತೆ ಕಾಣಿಸುತ್ತೆ. ಆ ಚುಕ್ಕಿಯೊಳಗಿರುವ ಜೀವಗಳು ಎಷ್ಟು ಮಟ್ಟಿಗಿದ್ದೀವಿ? ಕಡಿಮೆ ಪ್ರಮಾಣ ಇದ್ದೀವಿ. ಅಷ್ಟೆಲ್ಲಾ ದೇಹಗಳಲ್ಲೂ ಕೂಡ ಹಾನಿಕಾರಕ ನಡೀತಾ ಇದೆ ಅಂದ್ರೆ ಯೂನಿವರ್ಸ್ನ ಸಾಮರ್ಥ್ಯ, ವಿಸ್ತಾರತೆ, ಸಕಾರಾತ್ಮಕತೆ ಅಲ್ಲೆಲ್ಲ ಅಗಣಿತ ರೂಪದಲ್ಲಿದೆ. ಗಮನಿಸಿ, ಅಗಣಿತ ರೂಪದಲ್ಲಿರುವಂತಹ ಗಣಿತ ಅಂದ್ರೆ ನಾವು ಮನುಷ್ಯರು ಎಷ್ಟಿದ್ವಿ ಲೆಕ್ಕ ಹಾಕೊಂಡಿದ್ದೀವಿ. ಈ ಗಣಿತ ರೂಪದಲ್ಲಿರುವ ಜೀವಗಳು ಕಾರ್ಯವನ್ನು ಮಾಡ್ತಕ್ಕಂಥದ್ದು ಅದು ಹಾನಿಕಾರಕವಾದರೂ ಸರಿಯೇ. ಗಣಿತ ರೂಪದಲ್ಲಿರುವ ದೇಹಗಳು ಕಾರ್ಯವನ್ನ ಮಾಡುವುದು ಹಾನಿಕಾರಕವಾದರೂ ಸರಿಯೇ, ಅದರ ಪ್ರಮಾಣ ಮತ್ತು ಪ್ರತಿಶತವನ್ನ ಯೂನಿವರ್ಸ್ ಡಿವೈಡೆಡ್ ಬೈ ಮನುಷ್ಯನ ಹಾನಿಕಾರಕ ಕರ್ಮ. ಇದನ್ನ ತಗೊಂಡ್ರೇನೋ ಎಷ್ಟೇ ಗಮನಿಸಿ, ಇಷ್ಟೇ ಸ್ವಲ್ಪ ನಮ್ಮ ಯೂನಿವರ್ಸ್ಗೆ ಸಂಬಂಧಪಟ್ಟಂತೆ ಅಗಣಿತ ಹಾನಿಕಾರಕ ಕರ್ಮ ಎಷ್ಟು? ಸ್ವಲ್ಪ. ಇಷ್ಟು ಸ್ವಲ್ಪ ಇದ್ದು ಕೂಡ ಅದಕ್ಕೆ ಮಿಗಿಲಾಗಿ ಇರ್ತಕ್ಕಂಥ ಅಗಣಿತ ಯೂನಿವರ್ಸಲ್ ಎನರ್ಜಿ, ಸಕಾರಾತ್ಮಕತೆ, ಸದ್ಗುಣಗಳು, ಶಕ್ತಿ, ಶುಭತೆ, ಧೈರ್ಯ, ಸಾಹಸ, ಉತ್ಸಾಹ, ಆನಂದ, ಎಷ್ಟೆಷ್ಟು ಸಕಾರಾತ್ಮಕ ಅಂಶಗಳಿಲ್ಲ ಈ ಜೀವಕ್ಕೆ. ಸದಾ ಯೂನಿವರ್ಸ್ ಒಳಗಡೆನೆ ಇದೆ, ನೀರೊಳಗಿರುವ ಮೀನಿನಂತೆ. ಇಷ್ಟೊಂದು ವಿಸ್ತಾರವಾಗಿರ್ತಕ್ಕಂಥ ಪ್ರಬಲ ಶಕ್ತಿಯೊಳಗೆ ಇದೆ ಜೀವ. ಆದಾಗ್ಯೂ ಸಕಾರಾತ್ಮಕ ಆಲೋಚನೆಯನ್ನ ಮಾಡ್ಲಿಕ್ಕೂ ತನ್ನಲ್ಲಿ ತಾನು ನಿರ್ಬಂಧವನ್ನ ಹಾಕಿಕೊಂಡಿದೆ. ಯಾಕೆ? ನಿಶ್ಚಯ ಕರ್ಮ ಬಂದಾಗ ಆಲೋಚಿಸುವ ಶಕ್ತಿ ಇಲ್ಲ, ಸ್ವತಂತ್ರವಾಗಿ ಆಲೋಚಿಸುವ ಶಕ್ತಿ ಇಲ್ಲ, ವಿಚಾರ ಮಾಡುವ ಶಕ್ತಿ ಇಲ್ಲ. ಅದಕ್ಕೆ ಯಾವುದೇ ಒಂದು ಕಾರ್ಯವನ್ನ ಮಾಡ್ಬೇಕಂದ್ರೂ ಕೂಡ ಮಾಡ್ಲಿಕ್ಕಾಗೋದಿಲ್ಲ. ಬೇಕಾದ್ರೆ ನೀವು ಉದಾಹರಣೆ ತಗೊಳ್ಳಿ, ಭಕ್ತಿ ಆಚರಣೆ ಮಾಡೋರು ನಮ್ಗೆ ಮಾಡೋಕ್ಕಾಯ್ತಾ ಇಲ್ಲ. ಈಗ ಯೋಗ ಮಾಡೋರು ನಂಗೆ ಈಗ ಆಗ್ತಾ ಇಲ್ಲ, ಮೊದ್ಲಾಗ್ತಿತ್ತು. ಧ್ಯಾನ ಮಾಡೋರು ತಗೊಳ್ಳಿ, ನಾನು ಮೊದ್ಲು ಧ್ಯಾನ ಮಾಡ್ತಿದ್ದೆ, ಈಗ ಆಗ್ತಾ ಇಲ್ಲ. ಕಲೆ, ಚಟುವಟಿಕೆ, ಕ್ರೀಡೆ, ಲೇಖನ, ಯಾವುದೋ ಒಂದು ರಂಗ ತಗೊಳ್ಳಿ, ಚಿತ್ರರಂಗ, ರಾಜಕೀಯ ರಂಗ, ಯಾವುದೋ ಒಂದು ರಂಗ ತಗೊಂಡ್ರು ಎಲ್ಲ ನಾಟಕ ನಾಟಕನೇ, ಅದ್ರಲ್ಲೇನ್ ಸತ್ಯಾಂಶ ಇಲ್ಲ. ಆದಾಗ್ಯೂ ನೀವು ಯಾವುದೇ ರಂಗಗಳನ್ನು ತಗೊಂಡ್ರು ಮನುಷ್ಯ ಸಿಕ್ಬಿಡ್ತಾರೆ. ನಾನು ಮೊದ್ಲ ಕಾರ್ಯ ಮಾಡ್ತಿದ್ದೆ, ಈಗ ಆಗೋದಿಲ್ಲ.
ಇದಕ್ಕೆ ಕಾರಣ ಏನು? ಮನುಷ್ಯ ಬಯಸಿದಂತಹ ಪಕ್ಷದಲ್ಲೂ ಸಕಾರಾತ್ಮಕತೆ ಏನಿದೆ ಅದು ಜೀವಕ್ಕೆ ಲಭ್ಯ ಆಗೋದಿಲ್ಲ. ಈಗ ವಿಷಯಕ್ಕೆ ಬಂದ್ಬಿಡೋಣ. ಯಾವುದು ನಮ್ಮ ಟಾಪಿಕ್? ಯೋಚಿಸುವ ಆಲೋಚಿಸುವ ವಿದ್ಯೆಯಾದರೂ ಯಾವುದು? ಜೀವ ತಾನು ಏನೇ ಕೆಟ್ಟ ಕೆಲಸ ಮಾಡುತ್ತೋ, ಹಾನಿಯನ್ನ ಮಾಡುತ್ತೋ, ಆಹಾರ ತಿನ್ನೋದು ಬಿಡೋದಿಲ್ಲ. ಜೀವನದಲ್ಲಿ ಒಳ್ಳೇದಾಗುತ್ತೋ ಕೆಟ್ಟದ್ದಾಗುತ್ತೋ, ತಾನು ನೋಡೋದನ್ನ, ಉಸಿರಾಡೋದನ್ನ, ಮಾತನಾಡೋದನ್ನ, ನಡ್ಕೊಂಡು ಹೋಗೋದನ್ನ, ಕಾರ್ಯ ಮಾಡೋದನ್ನ ಅದು ಬಿಡೋದೇ ಇಲ್ಲ. ಹಾಗಿದ್ದ ಮೇಲೆ ಜೀವಕ್ಕೆ ತನ್ನದೇ ಆದಂತಹ ಒಂದು ಪ್ರಾಬಲ್ಯತೆ, ಸಾಮರ್ಥ್ಯ ಎಂಬತಕ್ಕಂಥದ್ದಿದೆ ಅಂತ ಆಯ್ತು. ಯಾವ್ದು ಯಾವುದೇ ರೀತಿ ಆದ್ರೆ ಏನ್ ಬಿಡೋದಿಲ್ಲ, ಯಾರು ಉಪವಾಸ ಇರೋದಿಲ್ಲ, ಹೌದಲ್ವಾ? ಹಾಗಿದ್ದ ಮೇಲೆ ಈ ಒಂದು ಆಲೋಚಿಸುವ ಯೋಚಿಸುವ ವಿದ್ಯೆ ಅಂದ್ರೆ ಜೈಸಾನ್ ವೈಸಾ ಮನ್, ಜೈಸಾ ತುಮ್ ಸೋಚೋಗೆ ವೈಸೆ ಬನೋಗೆ. ಅಂದ್ರೆ ಯಾವ ರೀತಿಯಾಗಿ ನೀನು ಆಲೋಚನೆಯನ್ನ ಮಾಡ್ತೀಯ ಅದೇ ರೀತಿಯಾಗಿ ನೀನು ನಿರ್ಮಾಣ ಆಗ್ತೀಯ. ಹಾಗಿದ್ದ ಮೇಲೆ ಹಿಂದಿನದು ಏನ್ ಹಾನಿಕಾರಕನೋ, ಏನ್ ತಪ್ಪು ಮಾಡಿದ್ರು, ಏನೇನಿತ್ತು ಬಂದಿರ್ತು, ಬಂತು ಬಂತು ಬಂದೋಯ್ತು, ಅದೇನ್ ಮಾಡೋಕ್ಕಾಗಲ್ಲ. ಅದು ಪರಿಶೀಲನೆ ಮಾಡ್ಕೊಂಡು ಪರಿಹಾರ ಮಾಡ್ಕೊಂಡ್ರೆ ಏನೋ ಸ್ವಲ್ಪ ಒಳ್ಳೇದ್ ಮಾಡ್ಕೋಬೋದು, ಉಳ್ಕೋಬೋದು. ಆದರೆ ಈಗ ನಿಮಗಿರುವ ಫಿಲ್ ಫ್ರೀ will, ಸ್ವತಂತ್ರ ಎಂಬತಕ್ಕಂಥದ್ದೇನಿದೆ, ನಿಮ್ಗೆ ಎಷ್ಟು ಕಷ್ಟ ಬಂದ್ರೂ ನೀವು ಊಟ ಬಿಡೋದಿಲ್ಲ, ನಿದ್ದೆ ಬಿಡೋದಿಲ್ಲ, ಆ ನಿಮ್ಮ ಜೀವನದ ಕಾರ್ಯ ಬಿಡೋದಿಲ್ಲ, ನೋಡೋದು ಬಿಡೋದಿಲ್ಲ, ಉಸಿರಾಡೋದು ಬಿಡೋದು, ಮಾತಾಡೋದು ಬಿಡೋದಿಲ್ಲ, ನಡೆಯೋದು ಬಿಡೋದಿಲ್ಲ, ನುಡಿಯೋದು ಬಿಡೋದಿಲ್ಲ. ಹೀಗಿದ್ದ ಮೇಲೆ ಸದಾ ಕಾಲವೂ ಕೂಡ ಊಟದಂತೆ, ನಿದ್ದೆಯಂತೆ, ಮಾತಿನಂತೆ, ನೋಟದಂತೆ, ಉಸಿರಾಟದಂತೆ ಸದಾ ಕಾಲ ಯಾವ ಜೀವ ಸಕಾರಾತ್ಮಕವನ್ನ ಯೋಚಿಸುತ್ತೆ, ಆಲೋಚಿಸುತ್ತೆ. ಗಮನಿಸಿ, ಇದನ್ನ ಸುಲಭ ಅಲ್ಲ ನಾನು ಹೇಳ್ತಾ ಇರೋದು. ಯಾವ ಜೀವ ಏನೇ ಕಷ್ಟ ಬಂದ್ರು, ಬೆಡ್ ರಿಡನ್ ಆಗಿದ್ರು ಕೂಡ ಏನು ಊಟ ಬಿಡೋದಿಲ್ಲ. ಹಾಗಿದ್ದ ಮೇಲೆ ಯಾವ ಜೀವ ನಿಶ್ಚಯ ಬುದ್ಧಿಯಿಂದ, ಹೇಳ್ದಷ್ಟು ಸುಲಭ ಅಲ್ಲ ನಾನು ಹೇಳ್ತಾ ಇದ್ದೀನಿ, ಅದಕ್ಕೆ ಮನಸ್ಸನ್ನು ವಶ ಪಡೆಯೋದು ಹೇಗೆ, ಇದು ಮನಸ್ಸನ್ನು ವಶ ಪಡ್ಕೊಳ್ಳೋ ಅಂತ ವಿದ್ಯೆನೆ. ನೋಟ ಇತ್ಯಾದಿ ನಾನೇನ್ ಹೇಳ್ದೆ, ಅವುಗಳನ್ನು ನೀವು ಹೇಗ್ ಬೀಳೋದಿಲ್ಲ, ಅದೇ ರೀತಿಯಾಗಿ ಜೀವನದಲ್ಲಿ ಹಿಂದೆಲ್ಲ ಏನಾಗೋಗಿತ್ತು, ಹೋಗಿತ್ತು, ಆಯ್ತು, ಹೋಯ್ತು, ಬಂತು ಅದು ಅನ್ಕೊಳ್ಳಿ, ಜೀವನದಲ್ಲಿ ನಡೀತು. ಆದ್ರೆ ಮುಂದಕ್ಕೆ ಈ ಕ್ಷಣದಿಂದಾನೆ ನೀವು ಪ್ರಕೃತಿಯಲ್ಲಿ ಅಡಗಿರುವ ಸಕಾರಾತ್ಮಕತೆ, ಮೊದಲು ನಾನು ಕೆಲವು ಉದಾಹರಣೆಯನ್ನು ಕೊಟ್ಟೆ, ಸಂತೋಷ, ಶುಭ, ಉತ್ಸಾಹ, ಸಾಹಸ, ನೆಮ್ಮದಿ, ಈ ರೀತಿಯಾದಂಥ ವಿಷಯಗಳತ್ತ ನಿಮ್ಮ ದೃಷ್ಟಿಯನ್ನ ಮಾಡಿ, ನಿಮ್ಮ ದೃಷ್ಟಿ ಕಡೆ ಕೊಡಿ, ಯೋಲೆ ಯೋಚನೆಗೆ ಆ ಕಡೆ ಕಾರ್ಯ ವೈಖರಿ. ವಿದ್ಯೆ ಬಗ್ಗೆ ಹೇಳ್ತಾ ಇರೋದು ಯೋಚಿಸು ಆಲೋಚಿಸುದ್ರ. ಯಾವಾಗ ನೀವು ಸಕಾರಾತ್ಮಕತೆಯನ್ನೇ ವಿಷಯಗಳತ್ತಾನೆ ಸಾಕ್ತೀರಾ, ಕಷ್ಟ ಇದೆ ನಮ್ಗೆ ಆಗ್ತಾ ಇಲ್ಲ, ನಮ್ಗೆ ಅದು ಅಡ್ಡಿ ಇದೆ ಇದು ಅಡ್ಡಿ ಇದೆ ಅಂತಂದ್ರೆ ನಿಮ್ಗೆ ನೋಡೋದಕ್ಕಾಗ್ಬಾರ್ದು, ಉಸಿರಾಡಕ್ಕಾಗ್ಬಾರ್ದು, ಬಾಯಲ್ಲಿ ಮಾತಾಡ್ಲಿಕ್ಕೆ ಆಗ್ಬಾರ್ದು. ಅದು ಯಾವಾಗ ಆಗೋದಿಲ್ಲ, ಮನುಷ್ಯ ಅಸಹಾಯಕ ಸ್ಥಿತಿನಲ್ಲಿದ್ದಾನಂತ ಅರ್ಥ. ಇಲ್ಲ ಅಂದ್ರೆ ಅವ್ನು ನಾಟಕ ಮಾಡ್ತಾ ಇದ್ದಾನಂತ ಅರ್ಥ. ಯಾವಾಗ ಈ ಕಾರ್ಯಗಳಾಗುತ್ತೆ ಅಂದ್ಮೇಲೆ ಅದನ್ನು ಕೂಡ ನೀವು ಸಕಾರಾತ್ಮಕ ಸೇವನೆಯನ್ನ ಮಾಡಿ, ಸಕಾರಾತ್ಮಕ ಆಲೋಚನೆಯನ್ನ ಮಾಡಿ, ಯೋಚನೆ ಮಾಡಿ, ಆಲೋಚನೆ ಮಾಡಿ. ಯೋಚನೆ ಬೇರೆ ಆಲೋಚನೆ ಬೇರೆ, ಡಿಫ್ರೆನ್ಸಸ್ ಇದೆ ಇದರಲ್ಲಿ. ಯೋಚಿಸು ಅಂದ್ರೆ ಅದಕ್ಕೆ ಕಡಿಮೆ ಪ್ರತಿಶತ, ಆಲೋಚಿಸು, ಆ ಯೋಚಿಸುವುದಕ್ಕೆ ಅರ್ಥಪೂರ್ಣವಾಗಿ ಕಾರ್ಯಗತಗೊಳಿಸಿ ಅದರಲ್ಲಿ ಫಲಿತಾಂಶವನ್ನ ತರುವುದಕ್ಕೆ ಒಂದು ಸಕಾರಾತ್ಮಕ ಯೋಜನಾಭರಿತ ನಿರ್ಮಾಣ, ಅದಕ್ಕೆ ಆಲೋಚನೆ ಎಂದು ಕರೀತಾರೆ. ಹೀಗಿದ್ದಾಗ ಯೋಚನೆ ಮತ್ತು ಆಲೋಚಿಸು ಎಂಬತಕ್ಕಂಥ ವಿದ್ಯೆ ಅಂದರೆ ಎಷ್ಟೇ ಯಾವುದೇ ರೀತಿಯಾದಂತಹ ಹಾನಿಕಾರಕ ಸ್ಥಿತಿಗತಿಗಳಿದ್ದಂತಹ ಪಕ್ಷದಲ್ಲಿ ಹಿಂದಿತ್ತು ಬಂದಿದೆ, ಅದಕ್ಕೆ ನನಗೂ ಈಗ ಸಂಬಂಧ ಇಲ್ಲ ಎಂಬತಕ್ಕಂಥ ವಿಧಾನದಲ್ಲಿ ನೀವು ಊಟ ತಿಂಡಿ ಏನ್ ಬಿಡೋದಿಲ್ಲ, ಅದ್ ಬರೋ ಬರ್ತಾ ಅದಕ್ಕೇನು ಊಟ ತಿಂಡಿ ಬಿಡಕ್ಕಾಗತ್ತಾ ಅಂತ ಹೇಗೆ ನೀವು ಸೇವನೆ ಮಾಡ್ತೀರೋ ಅದೇ ರೀತಿಯಾಗಿ ಈ ವಿದ್ಯೆ ಅಂದ್ರೆ ಇದೆ, ಯೂನಿವರ್ಸಲ್ ವಿದ್ಯೆ ಇದು. ಯೋಚಿಸು ಆಲೋಚಿಸು ಸದಾ ಸಕಾರಾತ್ಮಕತೆಯನ್ನ. ನಾನು ಒಳ್ಳೆಯವಳು, ನಾನು ಒಳ್ಳೆಯವನು, ನಾನೊಂದು ಸಕಾರಾತ್ಮಕ ಶಕ್ತಿ, ಜಾಗೃತ ಶಕ್ತಿ, ನನ್ನ ಆಲೋಚನೆಗಳು ವಿಚಾರಧಾರೆಗಳೆಲ್ಲವೂ ಕೂಡ ಶುಭಕರ, ನಾನು ಸಕಾರಾತ್ಮಕ ಶಕ್ತಿಯನ್ನ ಪಡೀತಾ ಇದ್ದೇನೆ, ಊರ್ಜೆಯನ್ನ ಪಡೀತಾ ಇದ್ದೇನೆ, ಮಾತು ನಡೆ ನುಡಿ ಆಚಾರ ವಿಚಾರಗಳೆಲ್ಲವೂ ಕೂಡ ಕ್ರಮಬದ್ಧ ಮತ್ತು ಶುಚಿತ್ವದಿಂದ ಕೂಡಿದ್ದು ಸಕಾರಾತ್ಮಕವಾಗಿ ಜರುಗುತ್ತಿವೆ. ಈ ರೀತಿಯಾದಂಥ ಆಲೋಚನೆಗಳನ್ನ ಇನ್ನಷ್ಟು ತಗೊಳ್ಳಿ, ಇನ್ನು ಸಾಕಷ್ಟು, ಈಗ ಟೈಮ್ ಆಗಿದೆ, ಇನ್ನೊಂದು ವಿಡಿಯೋಗೆ ಬರ್ಬೇಕು, ಲಾಂಗ್, ಇದು ಶಾರ್ಟ್ ವಿಡಿಯೋ. ಈ ರೀತಿಯಾದಂಥ ಸಕಾರಾತ್ಮಕ ಆಚರಣೆಗಳನ್ನ ನೀವು ಯಾವಾಗ ನಿರಂತರ ಸೇವನೆ ಮಾಡ್ತೀರಿ, ಇದು ವಿದ್ಯೆ. ಈ ವಿದ್ಯೆಯ ಒಂದು ಫಲಿತಾಂಶವನ್ನ ಪಡೀಲಿಕ್ಕೆ ನಿಮ್ಗಷ್ಟು ಸುಲಭವಾಗಿ ಬಿಡೋದಿಲ್ಲ. ಒಳಗಡೆ ಎಲ್ಲ ಬೇಕಾದಷ್ಟು ಇರ್ತವೆ, ಹೊರಗಡೆ ಬೇಕಾದಷ್ಟು ಸಂಕಲ್ಪಗಳು ದಾಳಿ ಮಾಡ್ತವೆ. ಬೇಕಾದ್ರೆ ನಿಮ್ಮ ಮನೆಯಲ್ಲಿ ಬಟ್ಟೆ ಒಣಗಾಕ್ಲಿಕ್ಕೆ ಒಂದು ವೈರ್ ಹಾಕಿದ್ದೀರಿ, ಆ ಸಂದರ್ಭಕ್ಕೆ ನಿಮ್ಮ ಮನೇಲಿ ಯಾರು ಕೂಡ ಆ ಒಂದು ಹತ್ತು ವೈರ್ಗಳನ್ನ ಹಾಕ್ಬಿಟ್ಟಿದ್ದೀರಾ, ನಿಮ್ಮ ಮನೇಲಿ ಯಾರು ಕೂಡ ತಂತಿಗಳನ್ನ ಈಗ ಅಲುಗಾಡ್ಸೋದಿಲ್ಲ. ಹೊರಗಡೆ ಇರೋರು ಒಂದು ಕಲ್ಲು ಹೊಡಿತಾರೆ, ಹೊರಗಡೆ ಇರೋರು ಇನ್ನೊಂದು ತಂತಿ ಹೊಡಿತಾರೆ, ಹೊರಗಡೆ ಇರ್ತಕ್ಕಂಥವ್ರು ನಿಮ್ಗೆ ತಂತಿನೂ ಹೊಡಿಯೋದಿಲ್ಲ, ನಿಮ್ ಕಲ್ಲು ಹೊಡಿಯೋದಿಲ್ಲ, ಏನೂ ಮಾಡೋದಿಲ್ಲ, ಅದ್ರ ಪಕ್ಕದ ಜರುಗಿ ಹೋಗ್ಬೇಕು ಅಂತ ಹೋಗ್ತಾರೆ. ಈ ರೀತಿಯಾಗ ನಿಮ್ಮ ತಂತಿಗಳಿಗೆ ಘರ್ಷಣೆ ಆದಂತ ಸಂದರ್ಭದಲ್ಲಿ ಏನಾಗುತ್ತೆ, ಶಬ್ದ ಉತ್ಪನ್ನವಾಗುತ್ತೆ, ಅಥವಾ ಅವು ತೇಲ್ತಾವೆ, ಅಥವಾ ಹೊರದೋಗ್ಬೋದು ಸ್ಟ್ರಾಂಗ್ ಹೊಡ್ತಾ ಇದ್ರೆ.
ಈ ರೀತಿಯಾಗಿ ಹೇಗಾಗುತ್ತೆ ಹಾಗೆ ನಿಮ್ಮ ಮಿದುಳಿನ ಸಂಕಲ್ಪದ ತರಂಗಗಳೆಲ್ಲವೂ ಕೂಡ ಹಿಂಗ್ ಸಾಕ್ತಾನೆ ಇರ್ತಾವೆ, ನಿರಂತರ ಕಾರ್ಯ ಮಾಡ್ತಾನೆ ಇರ್ತಾವ. ಆಗ ಬೇರೆಯವ್ರು ನಿಮ್ಗೆ ಟಚ್ ಮಾಡಿ ಹೋಗ್ತಾರೆ, ಅಂದ್ರೆ ಬೇರೆ ಆಲೋಚನೆಗಳು ಇರ್ತಾವಲ್ವಾ, ಆಗ ತಂತಿಗೆ ಟಚ್ ಮಾಡ್ದಂಗೆ ಅದು ಒಡೆದೋಗ್ಬೋದು. ಅಂದ್ರೆ ಜಾಸ್ತಿ ಫೋರ್ಸ್ ಫುಲ್ ಆಗಿ ಬಂದ್ರೆ, ಅಂದ್ರೆ ಅಂತ ವಿಷಯಗಳಷ್ಟು ಗಟ್ಟಿ ಇದ್ರೆ ಆಗ ಮನುಷ್ಯನ ಮೇಲೆ ದಾಳಿ ಮಾಡ್ತಾವೆ. ನಿಮ್ಮ ತರಂಗಗಳಿರ್ತಾವೆ, ಪಟಕ್ನ ಇಟ್ಕೊಳ್ತಾವೆ. ಈ ಕಪ್ಪೆ ಏನಾದ್ರು ಒಂದು ಕೀಟಾಣು ಹುಳುವನ್ನು ಇಟ್ಕೋಬೇಕು ಅಂದ್ರೆ ಹಿಂಗ್ ಬೆರಳು ಬಾಯಲ್ಲಿ ಹಿಂಗ್ ಅನ್ಕೊಂಡು ಅಲ್ಲಿ ಹಾರ್ ಬರ್ತದ್ರೂ ಅಷ್ಟುದ್ದ ಇದ್ರೂ ನಾಲ್ಗೆ ಈಗ ಮಾಡ್ಕೊಂಡು ತಗೋಬಿಡುತ್ತ ಚಿಟ್ಟೆನ. ಹಾಗೆ ನಿಮ್ಮ ಈ ಒಂದು ಆಲೋಚನೆಯ ವೈಬ್ರೇಷನ್ ತರಂಗಗಳೇನಿದ್ದಾವೆ ಅವು ನಿಮ್ಮ ವೈಬ್ರೇಷನ್ಗಿಂತ ಸ್ವಲ್ಪ ಸ್ಟ್ರಾಂಗ್ ಆಗಿ ಬಂದ್ಬಿಟ್ರೆ ಏನ್ ಮಾಡುತ್ತೆ, ಅದನ್ನ ಸ್ವೀಕರಿಸೋದ್ರ ಬದಲಿಗೆ ತಡೆಗಟ್ಟೋದಕ್ಕೂ ಆಗೋದಿಲ್ಲ, ಅದು ಬಂದ್ಬಿಡ್ತಾ. ಹಾಗಾಗಿ ಯಾವೊಬ್ಬ ಮನುಷ್ಯನಿಗೆ ಇಚ್ಛೆಗಳು ಪ್ರಬಲ ಆಗ್ತಾವ, ಪೂರ್ಣ ಆಗ್ತಾವೆ. ಅದ್ ಯಾವ್ದಾದ್ರೂ ಸರಿಯೇ, ಒಬ್ನಿಗೆ ಹೊಡಿ ಅದು ಹೆಚ್ಚಾಗ್ಬಿಡುತ್ತೆ, ಪ್ರಬಲವಾದ್ರೆ ಅದು ಕಾರ್ಯ ಆಗ್ಬಿಡುತ್ತೆ. ಇನ್ನೊಂದು ಹಾನಿಕಾರಕ ಹಣ ಮಾಡು, ಅದು ಪ್ರಬಲ ಆಗ್ಬಿಟ್ರೆ ಆ ದಾರಿಲಿ ಯಾವ್ದಾರ ಹಾನಿಕಾರಕ ರೂಪದಲ್ಲೇ ಸರಿ ಕಾರ್ಯ ಮಾಡು. ಹಾಗಾಗಿ ಅದಕ್ಕೆ ಆಲೋಚನೆ ಮತ್ತು ಯೋಚನೆ ವಿದ್ಯೆ ಎಂಬತಕ್ಕಂಥದ್ದೇನಿದೆ, ಈ ಆಲೋಚನೆ ಮತ್ತು ಯೋಚನೆ ವಿದ್ಯೆಯನ್ನ ನೀವು ಎಂದೂ ಕೂಡ ಕೈ ಬಿಡಬಾರ್ದು. ಸಕಾರಾತ್ಮಕವಾಗಿ ಆಹಾರ ಸೇವನೆಯನ್ನ ಯಾವಾಗ ನೀವು ಕೈ ಬಿಡ್ತೀರ ಆಗ್ಲೇ ಬಿಡ್ಬೇಕಷ್ಟೆ, ಅಲ್ಲಿವರೆಗೆ ಬಿಡಬಾರ್ದು. ಕೇವಲ ಸಕಾರಾತ್ಮಕ ಸಕಾರಾತ್ಮಕ ಜೀವನ ನಿಮ್ಮದು ಹೇಗ್ ಪರಿವರ್ತನೆ ಆಗುತ್ತೆ ಅನ್ನೋದು ನಿಮಗೆ ಊಹೆನಲ್ಲೂ ಕೂಡ ಇರೋದಿಲ್ಲ. ಯಾವ ರೀತಿಯಾದಂಥ ಜ್ಞಾನ, ಯಾವ ರೀತಿಯಾದಂಥ ಶಕ್ತಿ, ಯಾವ ರೀತಿಯಾದಂತಹ ಒಂದು ಬದಲಾವಣೆ ನಿಮ್ಗೆ ನಿರ್ಮಾಣ ಆಗುತ್ತೆ ನಿಮ್ಮ ಬಗ್ಗೆ ನೀವು ತಿಳಿಬಹುದು. ಈ ವಿಡಿಯೋ ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗುವ ಮುಂಚೆ ಯಾರಿಗೆ ನೆಗೆಟಿವಿಟಿ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡರ್, ಆಯಿಲ್ ಇತ್ಯಾದಿ ಇದೆ. ಬೇರೊಂದು ವಿಡಿಯೋ ನೋಡಿ, ಅದರಲ್ಲಿ ಎಂಡಿಂಗ್ ಲಭ್ಯ ಆಗತ್ತೆ ವಿಷಯಗಳು. Six three six four two zero five zero seven eight ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಈ ನಂಬರಿಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ್ಪೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.